ನ್ಯೂಸ್ ಲಭ್ಯವಾಗ್ತಾ ಇದೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಮಂಡ್ಯ ಬಂದ್. ಡಾಕ್ಟರ್ BR Ambedkar ಬಗ್ಗೆ ನೀಡಿದ್ದ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಮೈಸೂರು ಮತ್ತು ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ರೈತ, ಅಲ್ಪಸಂಖ್ಯಾತ ಹಾಗೂ ಹಿಂದುಳಿದ ವರ್ಗಗಳ ಒಕ್ಕೂಟ ಬಂದ್ಗೆ ಕರೆಯನ್ನ ನೀಡಿತ್ತು. ಮೈಸೂರಿನಲ್ಲಿ ಬಲವಂತವಾಗಿ ಬಂದ್ ಮಾಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಇಂತ ಮೈಸೂರಿನ ಬಸ್ ನಿಲ್ದಾಣದಲ್ಲಿ ಜನರ ಸಂಚಾರ ಸಹಜ ಸ್ಥಿತಿಯಲ್ಲಿದೆ. ಮಂಡ್ಯದಲ್ಲೂ ಕೂಡ ಬಂದ್ಗೆ don't care ಎಂದಿದ್ದಾರೆ ಜನ. ಬಂದ್ಗೆ ಸಹಕರಿಸಬೇಡಿ ಅಂತ ಬಿಜೆಪಿಯವರು ಹೂವನ್ನ ಕೊಟ್ಟು ಅಭಿಯಾನ ಮಾಡ್ತಾ ಇದ್ದಾರೆ. ಇತ್ತ ಮೈಸೂರು ಮತ್ತು ಮಂಡ್ಯದಲ್ಲಿ ಬಂದ್ ಆಗಿರುವ ಕಾರಣ ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಬಂದೋಬಸ್ತನ್ನ ನೀಡಲಾಗಿದೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಹಾಗೆ ಮಂಡ್ಯ ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಇಂದು ಡಾಕ್ಟರ್ BR Ambedkar ಬಗ್ಗೆ ನೀಡಿದ್ದಂತಹ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಮಂಡ್ಯ ಬಂದ್ಗೆ ಒಂದು ಕರೆಯನ್ನ ನೀಡಿದ್ರು. ಮೈಸೂರು ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ರೈತರು, ಅಲ್ಪಸಂಖ್ಯಾತರು ಹಾಗೂ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಮೈಸೂರಿನಲ್ಲಿ ಬಲವಂತವಾಗಿ ಬಂದ್ ಮಾಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಆದ್ರೆ ಮೈಸೂರು ಬಸ್ ನಿಲ್ದಾಣದಲ್ಲಿ ಜನರ ಸಂಚಾರ ಸಹಜ ಸ್ಥಿತಿಯಲ್ಲಿದೆ. ಇತ್ತ ಮಂಡ್ಯದಲ್ಲೂ ಕೂಡ, ಸಕ್ಕರೆ ನಾಡಲ್ಲೂ ಕೂಡ ಬಂದ್ಗೆ ಜನ don't care ಎಂದಿದ್ದಾರೆ. ಬಂದ್ಗೆ ಸಹಕರಿಸಬೇಡಿ ಅಂತ ಬಿಜೆಪಿಗರು ಹೂವನ್ನ ಕೊಟ್ಟು ಅಭಿಯಾನ ಮಾಡ್ತಾ ಇದ್ದಾರೆ. ಮುನ್ನೆಚ್ಚರಿಕೆಯಾಗಿ ಪೊಲೀಸರು ಬಂದೋಬಸ್ತ್ ಬಿಗಿ ಭದ್ರತೆಯನ್ನ ನೀಡಿದ್ದಾರೆ. ಡಾಕ್ಟರ್ BR Ambedkar ಬಗ್ಗೆ ನೀಡಿದಂತಹ ಹೇಳಿಕೆಯನ್ನ ಖಂಡಿಸಿ ಇವತ್ತು ಮೈಸೂರು ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇವೆ. ರೈತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳ ಒಕ್ಕೂಟ, ಈ ಒಂದು ಒಕ್ಕೂಟಗಳು ಬಂದ್ಗೆ ಕರೆಯನ್ನ ನೀಡಿದ್ರು. ಮೈಸೂರಿನಲ್ಲಿ ಬಲವಂತವಾಗಿ ಪ್ರತಿಭಟನಾಕಾರರು ಬಂದ್ ಮಾಡಿಸ್ತಾ ಇದ್ದಾರೆ. ಆದ್ರೆ ಮೈಸೂರಿನಲ್ಲಿ ಜನರ ಸಂಚಾರ ಸಹಜ ಸ್ಥಿತಿಯಲ್ಲಿದೆ. ಮಂಡ್ಯದಲ್ಲೂ ಕೂಡ ಜನರು don't care ಅಂದಿದ್ದಾರೆ. ಬಂದ್ಗೆ ಸಹಕರಿಸಬೇಡಿ ಅಂತ ಬಿಜೆಪಿ ಹೂ ಕೊಟ್ಟು ಅಭಿಯಾನವನ್ನ ಮಾಡ್ತಾ ಇದೆ. ಮುನ್ನೆಚ್ಚರಿಕೆಯಾಗಿ ಮಂಡ್ಯ ಮೈಸೂರಿನಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನ ನೀಡಿದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಇವತ್ತು ಮೈಸೂರು ಮಂಡ್ಯ ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಡಾಕ್ಟರ್ BR Ambedkar ವಿರುದ್ಧ ಹೇಳಿಕೆಯನ್ನ ಖಂಡಿಸಿ ಇವತ್ತು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಮಂಡ್ಯ ಮತ್ತು ಮೈಸೂರಿನ ವಿವಿಧ ಸಂಘಟನೆಗಳು.
ರೈತರಾಗಿರ್ಬೋದು, ಅಲ್ಪಸಂಖ್ಯಾತರು ಹಾಗೆ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಈ ಒಂದು ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಆದ್ರೆ ಮೈಸೂರಿನಲ್ಲಿ ಪ್ರತಿಭಟನಾಕಾರರು ಬಲವಂತವಾಗಿ ಬಂದನ್ನ ಮಾಡಿಸ್ತಾ ಇದ್ದಾರೆ. ಮೈಸೂರು ಬಸ್ ನಿಲ್ದಾಣದಲ್ಲಿ ಜನರು ಸಹಜ ಸಂಚಾರ ವ್ಯವಸ್ಥೆ ಸಹಜವಾಗಿದೆ. ಮಂಡ್ಯದಲ್ಲೂ ಕೂಡ ಜನರು don't care ಅಂದಿದ್ದಾರೆ. ಇನ್ನ ಇತ್ತ ಬಿಜೆಪಿಗರು ಕೂಡ ಹೂ ಕೊಟ್ಟು ಬಂದ್ಗೆ ಸಹಕರಿಸಬೇಡಿ ಅಂತ ಅಭಿಯಾನ ಮಾಡ್ತಾ ಇದ್ದಾರೆ. ಮಂಡ್ಯ, ಮೈಸೂರು ಎರಡೂ ಜಿಲ್ಲೆಗಳಲ್ಲೂ ಪೊಲೀಸರು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿದ್ದು ಬಿಗಿ ಭದ್ರತೆಯನ್ನ ನೀಡಿದ್ದಾರೆ. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಮಂಡ್ಯಗೆ ಬಂದ್ ಅನ್ನ ಕರೆ ನೀಡಲಾಗಿತ್ತು. ಡಾಕ್ಟರ್ BR Ambedkar ಬಗ್ಗೆ ನೀಡಿದ್ದಂತಹ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಮತ್ತು ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳು ಇವತ್ತು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ರೈತರು, ಅಲ್ಪಸಂಖ್ಯಾತರು ಹಾಗೆ ಹಿಂದುಳಿದ ವರ್ಗಗಳ ಒಕ್ಕೂಟ ಬಂದ್ಗೆ ಈ ಒಂದು ಕರೆಯನ್ನ ನೀಡಿತ್ತು. ಮೈಸೂರಿನಲ್ಲಿ ಬಲವಂತವಾಗಿ ಬಂದ್ ಮಾಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಇತ್ತ ಮೈಸೂರಿನ ಬಸ್ ನಿಲ್ದಾಣದಲ್ಲಿ ಜನರ ಸಂಚಾರ ಸಹಜ ಸ್ಥಿತಿಯಾಗಿದೆ. ಜೊತೆಗೆ ಮಂಡ್ಯದಲ್ಲೂ ಕೂಡ ಜನರು don't care ಅಂದಿದ್ದಾರೆ. ಬಂದ್ಗೆ ಸಹಕರಿಸಬೇಡಿ ಅಂತ ಹೂ ಕೊಟ್ಟು ಬಿಜೆಪಿ ಅಭಿಯಾನವನ್ನ ಮಾಡ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮಂಡ್ಯ ಮತ್ತು ಮೈಸೂರು ಜಿಲ್ಲೆ ಎರಡೂ ಜಿಲ್ಲೆಗಳಲ್ಲಿ ಪೊಲೀಸರು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡಿದ್ದಾರೆ.
ಈಗ ನಾವು ರೋಡಲ್ಲಿ ಹೋಗೋದಕ್ಕೆ ಏನ್ ಹೋಗ್ತೀವಿ ಬಿಡಿ. ರಾಷ್ಟ್ರ ಧ್ವಜನ ಹಾರಿಸಲ್ಲ ಇವ್ರ ಯೋಗ್ಯತೆ. ರಾಷ್ಟ್ರ ಧ್ವಜ ಹಾರಿಸಲ್ಲ ಇವರು. ಎಲ್ಲಾದ್ರೂ ಇಂಡಿಪೆಂಡೆಂಟ್ ದಿನ ಹಾರ್ಸಿರೋ ಇತಿಹಾಸ ಇದೆಯಾ? ಕೆಂಪಾಟ ತೋರಿಸ್ತಾ ಇದ್ದಾರೆ. ಡೇಂಜರ್. ರಾಷ್ಟ್ರ ಧ್ವಜನ ಹಾರಿಸಲ್ಲ ಇವ್ರ ಯೋಗ್ಯತೆ. ರಾಷ್ಟ್ರ ಧ್ವಜ ಹಾರಿಸಲ್ಲ ಇವರು. ಎಲ್ಲಾದ್ರೂ ಇಂಡಿಪೆಂಡೆಂಟ್ ದಿನ ಹಾರ್ಸಿರೋ ಇತಿಹಾಸ ಇದೆಯಾ? ಕೆಂಪಾಟ ತೋರಿಸ್ತಾ ಇದ್ದಾರೆ.